ಹಾಯ್ ನಮಸ್ತೆ, welcome back to my channel Shree topics. ನಾನು ನಿಮ್ಮ ಪ್ರೀತಿಯ ಜಯಶ್ರೀ. ಇದು ಇಪ್ಪತ್ತೇಳನೇ ತಾರೀಕಿನ ವಿಡಿಯೋ. ಅವತ್ತು ನಮ್ಮ ಬಾಬಾ ಊರಿಗೆ ಹೋಗಬೇಕು ಅಂತ ಬಂದಿದ್ರು. ಸೊ ಅವ್ರ ಮನೇಲಿ ಇದ್ದಿದ್ದ ಕ್ಯಾಟು ಸಹ ನಮ್ಮ ಮನೆಗೆ ತಂದಿದ್ರು.
ಏನಪ್ಪ ಅದ್ರ ಹೆಸರು?
ಇದೊಂದು ಲೆಕ್ಕಿನಾದು.
ಲಕ್ಕಿನ ಅದ್ರ ಹೆಸರು?
ಹ್ಮ್
ಏನು ಕ್ಯಾಟ್ ಹೆಸ್ರೇನು?
ಲಕ್ಕಿ.
ಲಕ್ಕಿ. ಲಕ್ಕಿ ಅಂತ ಇಕ್ಕಿದ್ದೀರಾ,
ಹ್ಮ್ ಬ್ಯಾಕ್.
ಚೆನ್ನಾಗದಲ್ವಾ? Hi Lucky.
ಕಣ್ಬಿಟ್ಟು ಕೂಗ ಕೂಗ ನೀನು ಪ್ರೀತಮ್ ಕರಿ,
ಕಣ್ಬಿಡುತ್ತೆ ಲಕ್ಕಿ.
ಹ್ಮ್ ಇಲ್ಲದೆ ನೋಡು ಫೋನ್ ಒಳಗಡೆ ಲಕ್ಕಿ.
ನೀನ್ ಕರಿ.
ಕರಿ ನೀನು.
ಲಕ್ಕಿ.
ಬಾ ಲಕ್ಕಿ,
ಬೆಳ್ಳಿಗೆ ಬೇಡ, ಕಚ್ಚುತ್ತದೆ.
ಇಲ್ಲಿ ನೋಡು ಅಂತ
ನಾಟಿ ಬೇಕಾಗಿದ್ರೆ ಕಚ್ಬಿಟ್ಟಿರೋದು ಇಷ್ಟರಲ್ಲಿ.
ಆಕಳುತ್ತೆ ಕಾಕುಲ್ಲ.
ಇಲ್ಲಿ ನೋಡು ಲಕ್ಕಿ.
ಆಕಳ್ಳೆ.
ಅದು ಪರ್ಸುತ್ತೆ ನೋಡಿ ಇಲ್ಲಿ ಪರ್ಸೈತೆ.
ಏನ್ ತಿನ್ನುತ್ತದು? ಊಟ ಅನ್ನ ತಿನ್ನುತ್ತಾ?
ಅನ್ನ ಎಲ್ಲ ತಿನ್ನಲ್ಲ ಅನ್ಸುತ್ತೆ, ಅದಕ್ಕೆ ಫುಡ್ ಬೇರೆ ಬೇರುತ್ತೆ.
ಅದಕ್ಕೆ ಊಟ ಇರೋದು.
ಹಾಲು ಕುಡಿಯುತ್ತೆ ತಾನೆ.
ಹಾಲು ಕುಡಿಯಲ್ಲ, ಹಾಲು ಕುಡ್ಸಂಗಿಲ್ಲ ಅದಕ್ಕೆ.
ಹಾಲು ಕುಡಿಯ. ಹ್ಮ್, ಮತ್ತೆ ಏನು ಅಂತ ತಿನ್ನು?
ಅವ್ರ ಅಮ್ಮನೆಲ್ಲ ಕುಡಿಬೇಕು ಇನ್ನೊಂದ್ಸತಿ.
ಹಾಲು ಬೇಕಲ್ಲ.
ಮತ್ತೆ ಏನ್ ತಿನ್ಬೇಕದು?
ಅದಕ್ಕೆ ಊಟ ಬರುತ್ತೆ ಅದನ್ನೇ.
Hi Lucky.
ಏ ಬೇಡ, ಕಚ್ಚಿತ್ತೆ.
ಕಚ್ಚುತ್ತಾ? ನನಗೆ ನನಗೆ ಕಚ್ಚಲ್ಲ ಅದು, ನಾನಂದರೆ ಅದಕ್ಕೆ ಇಷ್ಟ. ನೀನೇ ಕಚ್ಚುತ್ತೆ.
ಇಲ್ಲ, ಬೇಡ.
ಅಲ್ಲಿ ಇರುವೆ ಹೋಗ್ತಾ ಇರೋದನ್ನ ನೋಡ್ತೈತೆ ನೋಡೋದು. ನೋಡಿ ಇರುವೆ ನೋಡ್ತೈತೆ.
ಇನ್ನು ನನ್ನ ತಂಗಿ ಊರಿಗೆ ಹೊಟ್ರು, ಬೆಕ್ಕನ್ನು ಸಹ ತಗೊಂಡೋಗಿದ್ರು. ಅಲ್ಲಿ ನೋಡ್ಕೊಳ್ಳೋರು ಯಾರು ಇಲ್ಲ ಅಂತ ತಂದಿದ್ದು. ನಾನು ಎದ್ದು ಬರೋ ಅಷ್ಟೊತ್ತಿಗಾಗಲೇ ಬಂದಿದ್ರು ಅವರು ಊರಿನ ಅವ್ರ ಮನೆಯಿಂದ. ಊರಿಗೂ ಹೊಂಟ್ಬಿಟ್ರು ಬೇಗ. ಇನ್ನು ನಮ್ಮಮ್ಮ ಇಲ್ಲಿಗೆ ಬಂದರೆ ನಮ್ಮ ಹನೀಶಂಗೆ ಸ್ನಾನ ಮಾಡಿಸೋದು ನಮ್ಮಮ್ಮನೇ, ನಮ್ಮ ಪ್ರೀತಮ್ಗೆ ಸ್ನಾನ ಮಾಡಿಸೋದು ಕೂಡ ನಮ್ಮಮ್ಮನೇ.
ಅನೀಶ್ ಇಷ್ಟು ದೊಡ್ಡವನಾಗಿದ್ಯಾ, ಅಮ್ಮನ ಕೈ ಸ್ನಾನ ಮಾಡಿಸ್ಕದ್ಯಾ?
ಇಲ್ಲಿಗೆ ಬಂದರೆ ನಮ್ಮಮ್ಮನೇ ಮಾಡಿಸ್ಬೇಕು ಅಂತ ಹಠ ಮಾಡ್ತಾನೆ, ಇಲ್ಲಾಂದ್ರೆ ಅವನೇ ಮಾಡ್ಕೊಂತಾನೆ ಅಷ್ಟೇ.
ನೀವು ರೆಡಿನಾ ಸ್ನಾನ ಮಾಡ್ಕೊಂಡು?
ನಮ್ಮಮ್ಮ ಇಷ್ಟು ದೊಡ್ಡವನಾದ್ರೂ ಉಜ್ಜಿ ಮಾಡಿಸ್ತಾರೆ, ಬೇಜಾರು ಮಾಡ್ಸ್ಕೊಳ್ಳಲ್ಲ ಬಿಡು, ಇನ್ನು ಯಾವಾಗ ಕೇಳ್ತಾನೆ ಅಂತ ಅವರೇ ಮಾಡಿಸೋದು.
ಮತ್ತೆ ಗಲೀಜು ಮಾಡ್ಕೊಳಂಗಿಲ್ಲ, ಗೊತ್ತಾಯ್ತಾ? ನೀನು ಮನಿಕೊಂಬಿಡು.
ನಮಗೆ ರೆಸ್ಟು. ಇವನ್ಗಾಗಲೇ ಸ್ನಾನ ಮಾಡಿಸಿ ರೆಡಿ ಮಾಡಿಬಿಟ್ಟಿದ್ದಾರೆ.
ಯಾಕೆ ಬೇಡ, ಬೇಕು, ಮನಿಕೊಂಬಿಡು ಆಯಿತಾ? ಮಲ್ಕೊಂಬಿಡಪ್ಪ ನೀನು. ಏ ಮಲ್ಕೊಳಪ್ಪ. ಇವತ್ತು ನಮ್ಮ ಪಾಪುಂಗೆ ಮೂರು ತಿಂಗಳಿಗೆ ಒಪ್ಪತ್ತಿ ನೀರು ಅಂತ ಒಯ್ತೀವಿ. ಅದು ಯಾಕೆ ಅಂತ ನಮ್ಮ ಅಮ್ಮನ ಕೇಳ್ತೀನಿ, ಹೇಳಿಸ್ತೀನಿ ಬನ್ನಿ ಯಾಕೆ ಅಂತ. ಯಾಕಮ್ಮ ಒಪ್ಪತ್ತಿ ನೀರು ಉಯ್ಯೋದು?
ಮೂರು ತಿಂಗಳು ತುಂಬಿತು ಅಂತ ಅವತ್ತಿನ ದಿನ ತುಂಬಿದ ದಿನ ನಮ್ಮ ಅವ್ವರೆಲ್ಲ ಹಂಗೆ ಮಾಡೋರು.
ತುಂಬಿದ ದಿನ.
ಮೂರು ತಿಂಗಳಿಗೆ ತುಂಬಿದ ದಿನ ಸಾಯ ಮೂರು ಗಂಟೆ ನಾಲ್ಕು ಗಂಟೆ ಒಳಗೆ ಸ್ನಾನ ಮಾಡಿಸೋರು.
ಹ್ಞೂ ಹ್ಞೂ
ಯಾಕೆಂದ್ರೆ ಅತ್ತಿಂದ ಆಚೆಗೆ ಅವನಿಗೆ ಯಾವಾಗಾದರೂ ಉಯ್ಬೋದು ಅಂತ.
ಹ್ಞೂ
ಹುಟ್ಟಿದ ವಾರ ಉಯ್ತಿರ್ಲಿವಲ್ಲ, ಅದು ಸೇರಿಸ್ಕೊಂಡು ಇನ್ನು ಡೈಲಿ ಮೈ ತೊಳಿಬೋದು.
ಹ್ಞೂ ಮೂರು ತಿಂಗಳು ತುಂಬಿದ ದಿನ ಯಾವತ್ತು ತುಂಬ್ತದೋ ಅವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಉಯ್ಯೋದು ನೀರು.
ಅವತ್ತು ಹ್ಞೂ ಉಯ್ಬೇಕು. ಹ್ಞೂ, ಅತ್ತಿಂದ ಆಚೆಗೆ ಯಾವಾಗಾದರೂ ಟೈಮಿಂಗ್ಸ್ ಇಲ್ಲ.
ಇನ್ನು ಯಾವಾಗಾದರೂ ಸಂಜೆ, ಹಾಂ ಸಂಜೆ ಹೊತ್ತು ಮೈ ತೊಳೆಯಂಗಿದ್ರೆ ಅಥವಾ ವಾಮಿಟ್ ಗಿಮಿಟ್ ಮಾಡ್ಕೊಂಡು ತೊಳಿಬೋದು.
ಹಾಂ ಹ್ಞೂ, ಮಣ್ಣು ಮಾಡ್ಕೊಂಡ್ರೆ ತಿಕ್ಕ ತೊಳೆಯಂಗಿದ್ರೆ
ಹಾಗೆಲ್ಲ ನೀರು ಉಯ್ಬೋದು. ಇಲ್ಲ ಇಷ್ಟು ದಿನ ಮಗಿಗೆ ಹಂಗೆ ಯಾವಾಗಂದ್ರೆ ಅವಾಗ ನೀರು ಉಯ್ಯಂಗಿರ್ಲಿಲ್ಲ.
ಹ್ಞೂ, ಹತ್ತು ಗಂಟೆ ಹತ್ತುವರೆ ಒಳಗೆ ನೀರು ಉಯ್ಬೇಕು.
ಉಯ್ದು ಬಿಟ್ಬಿಡ್ಬೇಕಿತ್ತು ಅಷ್ಟೇ. ಆಮೇಲೆ ಮತ್ತೆ ಇನ್ನು ನೀರೇ ಉಯ್ತಿರ್ಲಿಲ್ಲ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಕತ್ ಗಲೀಜು ಮಾಡ್ಕೊಂಡ್ರು ತೊಳೆಯಲ್ಲ, ಬಟ್ಟೆ ತಂಡೆ ಒರೆಸೋದು.
ಹ್ಞೂ ತೊಳೆಯಲ್ಲ, ಒರೆಸ್ಕೊಬೇಕು. ಹ್ಞೂ ಅವನಿನ್ನ ಎರಡು ಶೀತ ಸೇರುತ್ತೆ ಡೈಲಿ ನೀರು ಹಾಕಿದ್ರೆ ಅಂತ ಒಂದು.
ಯಾಕೆ ಶೀತ? ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ದೊಡ್ಡನಾಯ್ತಾನೆ, ಸರಿ ತಿನ್ಸೋಕೆ ಹಿಡಿತೀವಿ, ಅವಾಗೆಲ್ಲ ಗಲೀಜು ಮಾಡಿ ಅವಾಗ ತೊಳಿಲೇಬೇಕು.
ಹ್ಞೂ
ಟೈಮಿಂಗ್ಸ್ ಕರೆಕ್ಟಾಗಿ ತೊಳೆಯೋಕ್ಕಾಗುತ್ತೆ ಅವಾಗ.
ಹ್ಞೂ ಈಗ ಮೂರನೇ ಇವತ್ತಿಂದು ಇದು ವಿಡಿಯೋ ಮಾಡಿದ್ದು, ಅದು ಕಾಪಿ ರೈಟ್ ಏನೋ ಕ್ಲೈಮ್ ಆಗಿ ಮಗಿಂದು ಹಾಕಂಗಿಲ್ಲ ಅಂತ ಪಾಪುದೆಲ್ಲ ತೆಗ್ದಾಕಿ ನಮ್ಮ ಅಮ್ಮನ ಕೈಯಲ್ಲಿ ಹೇಳಿಸ್ತಾ ಇದ್ದೀನಿ ಬರೀ.
ಹ್ಞೂ ತೆಗ್ದಾಕಿದ್ರು ಇವತ್ತು. ಇಲ್ಲೇ ವಿಡಿಯೋ ಬಂದಿರೋದು ಏನೋ ಮಾಡಿದ್ವಿ ಫಸ್ಟೇ, ಆದರೆ
ಹ್ಞೂ ಫಸ್ಟೇ ಮಾಡ್ಕೊಂಡು ಅಪ್ಲೋಡ್ ಮಾಡಿದಾಗ ಅದು ಕಾಪಿ ರೈಟ್ ಇದಾಯಿತು, ಅದರಿಂದ
ಇವತ್ತು ಹೇಳಿದ್ವಿ.
ಹೀಗೆ ಹೇಳ್ತಾ ಇರೋದು.
ಏನು ನಮ್ಮ ಕಡೆ ಎಲ್ಲರೂ ಅಷ್ಟೇ, ಒಪ್ಪತ್ತಿನ ನೀರು ಅಂತ ಮೂರು ತಿಂಗಳು ತುಂಬಿದ ದಿವಸ ಉಯ್ತೀವಿ.
ಮೂರು ತಿಂಗಳು ತುಂಬಿದ ದಿನ ಉಯ್ತಾರೆ. ಹ್ಞೂ ಯಾವಾಗಾದರೂ ಸ್ನಾನ.
ಉಯ್ದು ಹತ್ತಿಂದ ಆಚೆಗೆ ಅವನು ಹುಟ್ಟಿದ ದಿವಸನೂ ಉಯ್ಬೋದು, ಸಂಜೆ ಉಯ್ಬೋದು, ಮಧ್ಯಾಹ್ನ ಉಯ್ಬೋದು, ರಾತ್ರಿ ಉಯ್ಬೋದು.
ಅಮಾವಾಸ್ಯೆ ದಿನ ಉಯ್ಯಂಗಿಲ್ಲ, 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 ಸ್ನಾನ ಮಾಡ್ಸಂಗಿಲ್ಲ.
ಅಮಾವಾಸ್ಯೆ ದಿನ ಒಂದಿನ ಉಯ್ಯಂಗಿಲ್ಲ, ಜ್ವರ ಗಿರ ಬಂದರೆ ಉಯ್ಯಂಗಿಲ್ಲ. ಹ್ಞೂ ಹ್ಞೂ.
ನೀರು ಉಯ್ಯೋದು ಅಂದರೆ ಸ್ನಾನ ಮಾಡಿಸೋದು ಅಂತ. ಹ್ಞೂ
ಡೇ ಮಾರ್ನಿಂಗ್ದು ಇನ್ನನ್ನೇ ನೈಟ್ ಅವ್ರು ಬರೋದು ನನ್ನ ತಂಗಿಯವ್ರು ಲೇಟ್ ಆಗೋಗಿತ್ತು, ಅವರೆಕಾಯಿ ಎಲ್ಲ ಕಿತ್ಕೊಂಡು ಬರೋ ಅಷ್ಟರಲ್ಲಿ.
ಏನು ಮಾಡ್ತಿದೀಯಪ್ಪ? ಯಪ್ಪ ಯಪ್ಪ ಏನು ಮಾಡ್ತಿದ್ಯಾ ಯಪ್ಪ? ಅವರೆಕಾಯಿ ಸುಳಿತಾ ಇದೆಯಾ ಯಪ್ಪ? ಏನು ಬೇಕಪ್ಪ ನಿಂಗೆ ಅವರೆಕಾಯಿಂದ?
ಇಲ್ಲ.
ಇಕ್ಕಿದ ಬೇಳೆ ಸಾರು ಬೇಕಾ?
ಹ್ಮ್.
ಇಕ್ಕಿದ ಬೇಳೆ ಸಾರಿಗೋಸ್ಕರ ಕಾಯಿ ಸುಳಿತಾವ್ರೆ. ಆರು ಗಂಟೆಗೆ ಎದ್ಬಿಟ್ಟನೆ, ಕಾಯಿ ಸುಳಿತೀನಿ ನಾನು ಬಿಡು ಮಮ್ಮಿ ಅಂತ. ನಾನು ಚಳಿ ಮನಿಕಳಪ್ಪ ಅಂತ ಮನಗಿಸಿದ್ದೀನಿ. ಪರಗತಿ ನೀವೇನು ಮಾಡ್ತಾ ಇದ್ದೀರಾ? ನೀವೆಷ್ಟು ಸುಳಿದಿದ್ದೀರಾ ಕಾಯಿ? ವಾವ್, ಇಷ್ಟೊಂದು
ಕಾಯಿ ಎಲ್ಲ ಎತ್ಕೊಂಡು ಹೋದ್ರು, ಸುಲ್ದಿದ್ಮೇಲೆ ಎತ್ಕೊಂಡೋದ್ರು.
ಹಾಂ ಎತ್ಕೊಂಡು ಹೋದ್ರಾಗಲೇ. ಇದು ಎರಡನೇ ರೌಂಡಾ?
ಹ್ಮ್.
Very good boy and girl ಅಲ್ವಾ? ಅವನೆಲ್ಲ ಚಿಕ್ಕನು
ನಾನು ಹಿಂದೆ
ಅವನು ಸುಳಿಸ್ಬೇಕು ತಾನೇ?
ಎರಡ
ಎಷ್ಟು ಸುಳ್ದ?
ಎರಡು.
ಎರಡು ಸುಳ್ದ ಅವನು. ಇವ್ರ ಕೆಲಸ ಇದು. ಏನು ಸಾರು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ ನೀವು? ಇಲ್ಲಿ ಚಕಬಲ್ ಹಾಕೊಂಡು ಕುತ್ಕೊಬಿಟ್ಟಿದ್ದೀರಲ್ಲ. ಮಣ್ಣು ತುಂಬ್ತಾರ ಗಾಡಿಗೆ, ಕಾರ್ಗೆ. ಹೋಗೋದು ಓಡಲ್ಲ, ಹೋಗು.
ಓಕೆ.
ಓಡ್ತದ?
ಹ್ಮ್.
ಹಾಂ,
ಮಾತಲ್ಲ.
ರಿಮೋಟಲ್ಲಿ ವರ್ಕ್ ಆಗಲ್ವಲ್ಲ. ಚಕ್ಕಬಲ್ಲ ಹಾಕೊಂಡು ಕೂತ್ಕೊಬಿಟ್ಟಿದ್ಯಲ್ಲ ಚಿನ್ನಿ. ಛೀ ಯಪ್ಪ, ಕೊಳಕಾಯ್ದು ಮಣ್ಣಲ್ಲಿ ಚಕ್ಕಬಲ್ಲ ಹಾಕೊಂಡು ಕೂತ್ಕೊಂಬಿಟ್ಟಿದ್ಯಲ್ಲ. ನಿಮ್ಮ ಮಮ್ಮಿ ಬಂತು. ಪವಿತ್ರ ಹಾಂ ಬಂತು.
ಇನ್ನು ನಮ್ಮ ಪ್ರೀತಮ್ ಅಂತೂ ಇಲ್ಲಿಂದ ರಜಾ ಮುಗಿಸ್ಕೊಂಡು ಅವ್ರು ಹೋಗೋವರೆಗೂ, ಇಲ್ಲಿರೋವರೆಗೂ ಅವ್ನ ಕೆಲಸ ಅಂದರೆ ಏನು, ಹೆಂಗಾದ್ರೂ ಯಾಮಾರಿಸ್ಬಿಟ್ಟು ಬಂದು ಇಲ್ಲಿ ಕುತ್ಕೊಂಡು ಈ ಮಣ್ಣಲ್ಲಿ ಆಟ ಆಡೋದು, ಮಣ್ಣೆಲ್ಲ ಮೈ ಮೇಲೆ ಉಯ್ಕೊಳ್ಳೋದು, ಇದೇ ಕೆಲಸ. ಹೆಂಗಾದ್ರೂ ನೋಡ್ಕೊ, ಎಷ್ಟಾದ್ರೂ ಹುಷಾರಾಗಿ ನೋಡ್ಕೊ, ಯಾಮಾರಿಸ್ಬಿಟ್ಟು ಒಂದು ಕ್ಷಣ ಬಂದು ಆಚೆ ಹೋಗಲ್ಲ ಅಂತ ಕೂತಿರ್ತಾನೆ. ಆಚೆ ಕೂತ್ಕೊಂಡು ಹಂಗೆ ಮೆತ್ತಗೆ ಬಂದು ಆಗ್ಲೇ ಮಣ್ಣಲ್ಲಿ ಆಡ್ತಾ ಇರ್ತಾನೆ. ಅವ್ನಿಗೆ ಅದು ಎಷ್ಟು ಇಷ್ಟನೋ ಮಣ್ಣಲ್ಲಿ ಆಡೋದು ಅಂತ ಗೊತ್ತಿಲ್ಲ.
ಜಾಸ್ತಿ ಇದೆ ಹಾಕು.
ಏನು ನಾಷ್ಟ?
ಟೊಮೊಟೊ ಚಟ್ನಿ, ಇಡ್ಲಿ, ಸಾಂಬಾರು.
ಸಾಂಬಾರು.
ಇವತ್ತು ಇವರಿಬ್ರದ್ದು ಅಡುಗೆ ಮನೆ ಕೆಲಸ.
ಹ್ಞೂ, ಇಡ್ಲಿ ನಮ್ಮಮ್ಮ, ಸಾರು ನಾನು.
ಚಟ್ನಿ
ಸಾಂಬಾರು ನೀನು ಮಾಡು ಅಂದೆ.
ಚಟ್ನಿನೂ ನಾನೇ ಮಾಡೋದು. ಸ್ವಲ್ಪ ಬೇಯಲಿ.
ಸಾರೊಂದು ಮಾಡು.
ಇದು ಟೊಮೆಟೊ ಚಟ್ನಿ ಕಾಯಿ ಹಾಕಂಗಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಂಗಿಲ್ಲ, ನೀರು ನೀರು
ಹ್ಞೂ ಹ್ಞೂ
ನಿನಗೂ ನಿನಗೂ ಆಗುತ್ತೆ.
ಆಗುತ್ತೆ.
ನನಗಾಗುತ್ತೆ ಅಂತ
ಹ್ಞೂ.
ಬಲ್ದ್ಬಿಟ್ಟದಮ್ಮ
ಬಲ್ದಿಲ್ಲ ಕಣ, ಎಳೆದು.
ಎಳೆವಾ ಮತ್ತೆ ಇಷ್ಟೊಂದು ಇದು ಮಾಡಿ
ನುಚ್ಚು ಮಂಡ.
ಇನ್ನು ನಾವೆಲ್ಲ ಬಂದರೆ ನಮ್ಮಮ್ಮ ಇಡ್ಲಿಗೆ ದೋಸೆಗೆ ಹಾಕ್ಬಿಡ್ತಾರೆ.
ತಿಣ್ಣಲ್ಲಿ ಇದು ಮಾಡೋರವ್ರೆ.
ನಮ್ಮ ಮಕ್ಳಿಗೆ ಇಡ್ಲಿ ದೋಸೆ ಅಂದರೆ ಇಷ್ಟ ಆಗುತ್ತೆ ಅಲ್ವಾ ಮಾಡ್ಕೊಡೋಕ್ಕೆ ಅಂದ್ಬಿಟ್ಟು ಅದಕ್ಕೆ ಮಾಡ್ತಾಯಿದ್ರು. ಆಮೇಲೆ ಊರಿಂದ ಎಳ್ನೀರು ಎಳ್ನೀರು ತಗೊಂಡು ಬಂದಿದ್ರು ಅಂದ್ಬಿಟ್ಟು ನಮ್ಮಮ್ಮನೇ ಚೆಚ್ಚಿ ಕೊಡ್ತಾವ್ರೆ ಎಲ್ರಿಗೂ ಒಂದೊಂದು.
ಕುಡಿಯೋಕೆ ಬರುತ್ತಾ? ಕಲ್ತ್ಕೊಂಬಿಟ್ಟಿದ್ಯಾ? ನೀರು ಹೋಯ್ತವೆ. Good bye.
ನೋಡಿ ಹೆಂಗೆ ಕುಡಿತಾರೆ ನೀರ.
ಹ್ಞೂ
ಅಮ್ಮ, ಕಾಯಿ ಕಾಯಿ.
ಓ ಹಾಂ, ಖಾಲಿನಾ? ನೀರು ತುಂಬಿಸ್ತಾ ಇದೆಯಾ?
ಹಾ, ಅದು
ಯಾವುದಕ್ಕೆ? ಅದಕ್ಕೆ ನೀರು ತುಂಬಿಸ್ತಾ ಇದೆಯಾ?
ಅದು ತಮ್ಮಲ್ಲ.
ಹ್ಞೂ, ವೆರಿ ಗುಡ್. ನೀರು ಹೆಂಗೆ ಬೇಕು?
ಅದು ಮೇಲ.
ನೀನು ಆಟ ಆಡೋಕ್ಕೆ ಬೇಕಲ್ವಾ?
ಹ್ಮ್ ಆಗ
ಏಯ್ ಏಯ್, don't touch. ಗಮ್ಮಂತದ ನೀರು ಗಮ್ಮನತ್ತ. ಹಾಂ, ಮೂಗಿಗೆ ಇಕ್ಕಂಡ
ಏನು
ಏನು? ಅದೊಂದು ಬಕೆಟ್ ನೀರು ತುಂಬ್ಸೋಕೆ ಇಬ್ಬರು ಕೂತಿದ್ದೀರಾ?
ಇನ್ನು ಇವತ್ತು ವೈಕುಂಠ ಏಕಾದಶಿ ಬೇರೆ ಇತ್ತಲ್ಲ, ದೇವಸ್ಥಾನಕ್ಕೆ ಹೋಗೋಣ, ಎಲ್ಲರೂ ಬೇಗ ಎದ್ದು ರೆಡಿ ಆಗ್ರಿ ಅಂತ ನಮ್ಮಮ್ಮ ನೈಟೇ ಹೇಳಿದ್ರು. ಬೇಗ ಎದ್ದು ಅವರು ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕ್ಬಿಟ್ಟಿದ್ರು ಪಾಪಂದು, ನಮ್ಮದೆಲ್ಲಾನು ಸ್ವಲ್ಪ. ಇನ್ನು ನಾ ಇಲ್ಲಿಗೆ ಬಂದರೆ ನಾವು ಎದ್ದೇಳೋದು ಲೇಟು, ನಮ್ಮ ಮಕ್ಳು ಎದ್ದೇಳೋದು ಬೇಗ. ಇಲ್ಲಿ ಆ ಥರ. ಏಕೆಂದರೆ ನಮ್ಮಮ್ಮ ಎದ್ದು ಡೋರ್ ತೆಗ್ಯೋದನ್ನೇ ಅವ್ರು ಕಾಯ್ತಾ ಇರ್ತಾರೆ. ಎದ್ದು ಡೋರ್ ತೆಗ್ದಿದ ತಕ್ಷಣ ಪ್ರೀತಮ್ ಆಗಲಿ ನಮ್ಮ ಮನೀಶ್ ಆಗಲಿ ಅಮ್ಮ ಎದ್ದ ಅಮ್ಮ ಅಮ್ಮ ಅಂತ ಕಾಯ್ತಾ ಇರ್ತಾರೆ. ಇನ್ನು ನನಗೆ ಸ್ವಲ್ಪ ಗಂಟ್ಲು ಕಟ್ಕೊಂಡಂಗೆ ಆಗ್ಬಿಟ್ಟಿತ್ತು. ಬೇಗ ಎದ್ದವನ್ನೆಲ್ಲ ನಮ್ಮ ತಂಗೀರು ಬಂದಮೇಲೆ ತಂಡಿಗೆ ಎದ್ದು ಬರ್ತಿದ್ನಲ್ಲ ಮಾತಾಡ್ಕೊಳ್ಳೋಕೆ, ಹಂಗೆ ಮಾತಾಡ್ತಿರೋರು ಎದ್ದು ಅಂದ್ಬಿಟ್ಟು ಅದಕ್ಕೂ ಏನು ಅಂತ ಗೊತ್ತಿಲ್ಲ, ಸ್ವಲ್ಪ ಗಂಟ್ಲು ಲೈಟಾಗಿ ಕಡ್ತಾ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ನಾನು ಮುಂಚೆನೇ ಸರಿ ಯಾಕೆ ಇನ್ನು ಕೆಮ್ಮೆಲ್ಲ ಮಗು ಐತೆ ಅಂದ್ಬಿಟ್ಟು ಬರ್ಸ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಬಿಸಿನೀರಿಗೆ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಗಾಗಲ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಥರ ಏನಾದರೂ ಆಗಿದ್ರೆ ಹೋಗುತ್ತೆ ಅಂತ ಅಂದ್ಬಿಟ್ಟು. ಇದು ಸ್ಟಾರ್ಟಿಂಗ್ ಮಾಡ್ಕೊಂಡ್ರೇ ಬೆಸ್ಟು, ಇಲ್ಲಾಂದರೆ ಅದು ಕಡಿಮೆ ಆಗಲ್ಲ. ಅದಕ್ಕೋಸ್ಕರ ಇನ್ನು ಮನೆ ಮುಂದೆ ತುಳಸಿ ಗಿಡ ಇತ್ತಲ್ಲ, ತುಳಸಿನೂ ಹಂಗೆ ಎದ್ದಿದ ತಕ್ಷಣ ಗಾಗಲ್ ಮಾಡಿಬಿಟ್ಟು ತುಳಸಿ ಕಿತ್ಕೊಂಡು ತಿಂತೀನಿ ಒಂದೆರಡು ಎಲೆ. ಇನ್ನು ನಮ್ಮ ಪ್ರೀತಮ್ಗೂ ಕೆಮ್ಮು ಇನ್ನು ಮಾಮೂಲಿ ಅಲ್ಲ ಈಗ ಸೀಸನಲ್ಲಿ, ಅವನು ತಿಂತಾನೆ ತುಳಸಿ ಸೊಪ್ಪು. ನಮ್ಮ ಹನೀಶಂಗೆ ಸ್ವಲ್ಪ ತಿನ್ಸೋದು ಕಷ್ಟ, ನಾನೀಗ ಬೈದು ಕೊಟ್ಟರೆ ತಿಂತಾನೆ. ನಮ್ಮಮ್ಮ ಇನ್ನು ಗಿಡಕ್ಕೆ ನೀರೆಲ್ಲ ಹಾಕಿದ್ರಲ್ಲ, ಮೇಲಿಂದನೇ ಹಾಕಿರ್ತಾರೆ, ಇನ್ನು ಅಷ್ಟೊಂದೇನು ತ್ಯಾವ ಇರಲಿಲ್ಲ, ಗಿಡ ನೀರೆಲ್ಲ ಹಾರ್ಕೊಂಡಿತ್ತು, ಧೂಳೆಲ್ಲ ಏನಿರಲ್ಲ.
ಅದೆರಡು ಸರಿ ಈಗ ಅದೆರಡು ಬಿಡ್ರಿ.
ಅವನಿಗೂ ಕೊಟ್ಟೆ, ಅವನು ತಿಂದ ಪ್ರೀತಮ್ಮನೂ ಸಹ. ನಾನು ಬೆಳಿಗ್ಗೆ ಈ ಟೈಮಲ್ಲಿ ಅಂತಲ್ಲ, ನಾನು ಯಾವ ಟೈಮಲ್ಲೂ ಕೆಮ್ಮು ಈ ಥರ ನೆಗಡಿ ಫೀವರ್ ಅಂತ ಬಂದರೆ ಜಾಸ್ತಿ ಮಾತ್ರೆ ಮೆಡಿಸನ್ ತಗೊಳ್ಳೋದು ಇಲ್ಲ.
ತಕ್ಷಣ ಇದು ಈ ಥರ ಮಾಡ್ತೀನಿ.
ಇದೇ ಥರ ಮನೇಲಿ ಏನಾದರೂ ಮಾಡಿಕೊಂಡು ರೆಡಿ ಮಾಡ್ಕೊ ರೆಡಿ ಆಗ್ತೀನಿ.
ಬಿಚ್ಚಬೇಡ, ಸ್ನಾನ ಮಾಡ್ಬೇಕಾದ್ರೆ ಬಿಚ್ಚುವಂತೆ.
ಏಕೆ?
ತಿನ್ನು.
ಆಯ್ತಲ್ಲ, ಆಗಲ್ಲ.
ಇಲ್ಲ ಅಲ್ಲ ಆಟ ಆಡ್ತೀಯಾ?
ಹ್ಮ್.
ಬೇಡ, ಮಮ್ಮಿ ಬೈತದೆ.
ಬೇಕಲ್ಲ.
ಬೇಡವಲ್ಲ, ಬೇಡ, ಮಮ್ಮಿ ಬೈತದೆ ಕಣೋ.
ಹ್ಮ್.
ನಿಮ್ಮ ಮಮ್ಮಿ ಬರ್ತದಲ್ಲ, ಬೈಯುತ್ತೆ.
ಯಾಕೆ ಹಾಕಿಲ್ಲ?
ಹ್ಮ್ ಆಟ ಆಡಿದ್ರೆ ಬೈತದೆ ನಿಮ್ಮ ಮಮ್ಮಿ.
ಹಾಕಿಲ್ಲ.
ತಣ್ಣೀರಲ್ಲಿ ಜ್ವರ ಬರುತ್ತೆ.
ನೋ.
ಯಾರಾದ್ರೂ ನೀರಲ್ಲಿ ಆಟ ಆಡ್ತಾರಾ? ಮಮ್ಮಿ ಬೈತದೆ, ಜ್ವರ ಬರ್ತದೆ. ಆಮೇಲೆ ಆಟಾಡಿವಂತೆ, ಇನ್ನ ಬಿಸಿಲು ಬರ್ಲಿ ಚೆನ್ನಾಗಿ.
ಯಾಕೆ ಬೇಡ?
ಇವಾಗ ನೆಗಡಿ ಆಗುತ್ತೆ, ಜ್ವರ ಬರುತ್ತೆ. ತಲೆಯಲ್ಲಿ ಎಣ್ಣೆ ಐತೆ, ತಣ್ಣೀರಲ್ಲಿ ಆಟ ಆಡ್ಬಾರ್ದು.
ಯಾಕೆ? ಬೇಕು, ಬೇಡ, ಬೇಕಲ್ಲ.
ನಿಮ್ಮಲ್ಲಿ ಯಾರಾದ್ರೂ ಈ ಥರ ಇದ್ದರೆ, ತುಳಸಿ ಈ ಥರ ಹೋಮ್ ಮೇಡೇ ಮಾಡಿಕೊಂಡು ನಾವು ವಾಸಿ ಮಾಡ್ಕೊತೀವಿ ಅನ್ನೋರಿದ್ರೆ ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಳಿ. ಮತ್ತು ಹಾಗೆ ಸ್ವಲ್ಪ ಬೆಳಗ್ಗೆ ಜಾವ ಬಿಸಿಲು ಬರ್ತಿತ್ತು, ಆ ಬಿಸಿಲಿಗೆ ನಿಂತ್ಕೊಂಡೆ. ಪಾಪು ಮಲಗಿದ್ದ, ಅವನ್ನ ಮಲಗಿಸ್ಬಿಟ್ಟು ಬಂದಿದ್ದೆ ನಾನು ಆಚೆ ಇದ್ದೆ. ಹೆಂಗೋ ನನಗೂ ಸ್ವಲ್ಪ ಹೊತ್ತು ರೆಸ್ಟ್ ಸಿಗುತ್ತೆ ಅವ್ನು ಮಲಗಿದ್ರೆ, ಇಲ್ಲಾಂದ್ರೆ ಇಲ್ಲಿ ನಿಂತ್ಕೊಳ್ಳೋಕೆ ಬಿಡಲ್ಲ. ಈಗ ಸ್ವಲ್ಪ ದೊಡ್ಡವನಾದ್ರಂತೂ ಅವ್ನು ಎತ್ಕೊಂಡಿರ್ಬೇಕು, ಆ ಥರ ಕೇಳ್ತಾನೆ. ಅದೆಲ್ಲ ಆದ್ಮೇಲೆ ಬಂದ್ಬಿಟ್ಟು ಇನ್ನ ಗಂಟ್ಲು ಕಡ್ತ, ಕೆಮ್ಮು, ನೆಗಡಿ ಈ ಥರ ಬಂದ್ರೆ ನಾನು ಬಿಸಿ ಬಿಸಿ ನೀರನ್ನ ಒಂದು ಲೋಟ ತಗೊಂಡು ಸ್ವಲ್ಪ ಟೀ ಥರ ಸಿಪ್ಪೈಸಿ ನೀರು ಕುಡಿತಾ ಇರ್ತೀನಿ ಅವಾಗವಾಗ.
ಗೊತ್ತು, ಹೊಡ್ದಾಕ್ತೀಯ ಅದನ್ನ ನೀನು.
ಇದರಿಂದ ನನಗೆ ಸ್ವಲ್ಪ ಕಡಿಮೆ ಅನಿಸುತ್ತೆ. ಅದಕ್ಕೋಸ್ಕರ ನಾನಿನ್ನ ಇದೇ ಟ್ರೈ ಮಾಡೋದು. ಬೇರೆ ಯಾರಾದರೂ ಬೇರೆ ಥರ ಟ್ರೈ ಮಾಡಿ ನಮಗೆ ಕಡಿಮೆ ಆಗುತ್ತೆ ಅನ್ನೋರಿದ್ರೆ ಕಮೆಂಟ್ ಮಾಡಿ ಹೇಳಿ, ನಮಗೂ ಯೂಸ್ ಆಗುತ್ತೆ, ಕಮೆಂಟ್ ಓದೋರ್ಗೂ ಯೂಸ್ ಆಗುತ್ತೆ.
ದಮ್ಮ ಟಿವಿ ಬೇಗ ಇದು ಇದು
ಹಾಂ, ಏನು ಬೇಕಪ್ಪ? ಬೋಟಾ? ಎಲ್ಲದೆ ಬೋಟು?
ಅದೇ ಅದಲ್ಲ ಅದೇ ಅದಲ್ಲ ಮೇಲೆ ಹ್ಮ್.
ಎಲ್ಲದಪ್ಪ? ಮೇಲದ? ಯಾವ ಮೇಲೆ? ಯಾವ ಬೋಟು?
ಬೇಕು
ಇನ್ನು ಇಲ್ಲಿ ಬಂದರೆ ನಮ್ಮ ಹುಡುಗರಂತೂ ನಮ್ಮ ಮಾತು ಕೇಳೋದೇ ಇಲ್ಲ, ಅವ್ರಿಗಿಷ್ಟ ಬಂದಂಗೆ ಆಡೋದು ಆ ಥರ. ಈ ಮಕ್ಳ ಜೊತೆ ಇನ್ನೊಂದು ಮಗು ಸೇರ್ಕೊಂಡ್ಬಿಡುತ್ತೆ, ಅದು ಯಾವ್ದು ಗೊತ್ತಾ? ನಮ್ಮ ಬೈರ. ನಮ್ಮ ಬೈರನೂ ಅಷ್ಟೇ, ಅವರು ಇವ್ ಇಬ್ರಿಗಿಂತ ಚಿಕ್ಕ ಮಗು ಆಗ್ಬಿಡ್ತಾನೆ ಇವ್ರ ಜೊತೆ ಸೇರ್ಕೊಂಡು ಇವ್ರು ಬಂದರೆ.
ನೋಡು ಅವನ್ನ, ಬಿಡು ಅವನ್ನ, ಕಚ್ಚುತ್ತಾನೆ ಕಚ್ಚುತ್ತಾನೆ, ಬಿಟ್ಬಿಡ್ರಿ. ಬೈರಾ ಎದ ಮೇಲೆ ಅನೀಶೋ ಬಿಡು.
ಇನ್ನು ಬೇಗ ಬೇಗ ರೆಡಿ ಆಗ್ಬಿಟ್ಟು ಎಲ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಇಲ್ಲಿಂದ ಸ್ವಲ್ಪ ದೂರನೇ ಆಗುತ್ತೆ, ಆದರೆ ನನಗೆ ನಡ್ಕೊಂಡು ಹೋಗೋಣ ಎಲ್ಲರೂ ಮಾತಾಡ್ಕೊಂಡು ಅಂತ ಹೋದ್ವಿ. ಇನ್ನು ಪಾಪುನ ನಾನೊಂದು ಸ್ವಲ್ಪ ಹೊತ್ತು, ನನ್ನ ತಂಗಿ, ನಮ್ಮಮ್ಮ, ನಮ್ಮಮ್ಮನ ಫ್ರೆಂಡು ಎಲ್ಲರೂ ಸ್ವಲ್ಪ ಸ್ವಲ್ಪ ದೂರ ಎತ್ಕೊಂಡು ಹೋದ್ವಿ. ಇದೇ ನೋಡಿ ಇಲ್ಲಿಗೆ ಬರ್ತಾಯಿದ್ರು ನಮ್ಮ ಮಕ್ಕಳು. ಒನ್ ಟೈಮ್ ಬೇಸಿಗೆ ಶಿಬಿರ ಮಾಡಿದ್ರು ಇದರಲ್ಲಿ. ಹನೀಶು ಮತ್ತು ಪ್ರಗತಿ ಬರ್ತಾಯಿದ್ರು ಇಲ್ಲಿ. ಇನ್ನು ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ರು ಇಲ್ಲಿ ಈ ಸತಿ. ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು. ಅಂದರೆ ಮಾಮೂಲಿ ಬಂದಿದ್ದೆ ದೇವಸ್ಥಾನಕ್ಕೆ, ಬೇಸಿಗೆ ಶಿಬಿರ ಬಿಟ್ಟಿದ್ದಾಗ ಡೈಲಿ ಬರ್ತಾ ಇದ್ವಿ ಕರ್ಕೊಂಡು ಹೋಗೋಕ್ಕೆ, ಕರ್ಕೊಂಡು ಬರೋಕ್ಕೆ. ವೈಕುಂಠ ಏಕಾದಶಿ ಅಂತ ಸ್ಪೆಷಲ್ ಡೇಗೆ ಇವತ್ತೇ ಫಸ್ಟ್ ಬಂದಿದ್ದು.
ದಶಾವತಾರ ಅನ್ಸುತ್ತಲ್ಲ.
ತುಂಬ ಚೆನ್ನಾಗಿ ಸೆಟ್ ಮಾಡಿದ್ರು. ನಮ್ಗೆ ಆಚೆ ಸಿಟಿಯಲ್ಲಿ ಈ ಥರ ಎಲ್ಲ ನೋಡೋಕೆ ಸಿಗೋದೇ ಇಲ್ಲ ಬಿಡಿ. ಇಷ್ಟು ಕಾಮಾಗಿ ಇಷ್ಟು ನಿಧಾನವಾಗಿ ಒಂದು ದೇವ್ರನ್ನ ದರ್ಶನ ಮಾಡ್ಕೊಂಡು ಬರೋದೇ ಚಾನ್ಸಸ್ ಸಿಗಲ್ಲ. ಪ್ರತಿ ವರ್ಷ ಎಷ್ಟೊತ್ತು ಕ್ಯೂ ಅಲ್ಲಿ ನಿಂತಿರ್ತೀವಿ ಅಂದರೆ ಡೈರೆಕ್ಟ್ ದರ್ಶನ ಅಂತೆ. ಮಕ್ಕಳು ನಿಂತ್ಕೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಆ ದುಡ್ಡು ದುಡ್ಡು ಕೊಟ್ಟವ್ರು ಮುಂದೆ ಹೋಗೋದನ್ನ ನೋಡೋದು, ಮತ್ತೆ ನಾವು ದುಡ್ಡು ಕೊಟ್ಟು ಮುಂದೆ ಹೋಗಿ ಅಲ್ಲಿ ಒಂದು ನಿಮಿಷ ಕಣ್ಣು ಬಿಟ್ಟು ದೇವ್ರನ್ನ ನೋಡೋಕ್ಕೆ ಬಿಡೋದಿಲ್ಲ. ಹೋಗ್ರಿ ಹೋಗ್ರಿ ಟೈಮ್ ಐತೆ, ರಶ್ ಇದ್ದಾರೆ, ಹೋಗಿ ಹೋಗಿ ಅಂತ ಇರ್ತಾರೆ. ನನ್ಗೆ ಈ ತುಳಸಿ ಗಿಡ ತುಂಬಾನೇ ಇಷ್ಟ ಆಯ್ತು ಇಲ್ಲಿ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಆ ಥರ ಇಲ್ಲ, ಎಷ್ಟೊತ್ತು ಆದ್ರೂ ನೋಡ್ಬೋದು ಗೊತ್ತಾ. ನಮ್ಮಮ್ಮ ಯಾವಾಗಲೂ ವರ್ಷ ವರ್ಷ ಅದನ್ನೇ ಹೇಳೋರು. ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿದ್ರು. ಆ ಇಲ್ಲಿ ಎಷ್ಟು ಫ್ರೀ ಆಗಿರುತ್ತೆ, ನೀವು ಬಂದ್ಬಿಟ್ಟು ಆರಾಮಾಗಿ ಹೋಗ್ಬಿಡ್ಬೋದು, ನೀವು ಈ ಬಂದು ಹೋಗ್ಬೋದು ಅಂತ. ಆದರೆ ಬರೋಕ್ಕಾಗ್ತಾ ಇರಲಿಲ್ಲ. ಫಸ್ಟ್ ಟೈಮ್ ನನ್ನ ಮಗ ವೈಕುಂಠ ದ್ವಾರದಿಂದ ಬಂದಿದ್ದು ಇವತ್ತು ಕೂಡ. ನಾವು ಮೂರು ತಿಂಗಳಿಗೆ ತೊಟ್ಲು ತೆಗೆಯೋ ಶಾಸ್ತ್ರ ಅಂದ್ರೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಬರೋದು. ನಮ್ಮಮ್ಮ ದೇವ್ರನ್ನೇ ಮುಟ್ಟಿಸ್ದವ್ರೆ.
ಅದು ಕೂಡ ಆಯಿತು. ನನ್ನ ಬರ್ತಡೇ ದಿನನೇ ಕರ್ಕೊಂಡೋಗಿದ್ವಿ ಮಾರಮ್ಮ ದೇವಸ್ಥಾನಕ್ಕೆ. ಹಾಗೆ ದೇವರ ಸ್ತೋತ್ರಗಳ್ನ ಇಲ್ಲಿ ಹೇಳ್ತಾ ಇದ್ರು. ನಂಗೆ ತುಂಬ ಇಷ್ಟ ಆಯಿತು ನಿಜ. ಈ ವರ್ಷ ಎಷ್ಟೊತ್ತು ನಿಂತ್ಕೊಂಡು ನಾನು ದೇವ್ರನ್ನ ನೋಡಿದ್ದೀನಿ ಗೊತ್ತಾ. ನನ್ನ ಮಕ್ಕಳು ಆಗಲಿ ದೇವ್ರ ಹತ್ರ ಹೋಗಿ ಅನ್ನೋ ಮಾತೇ ಇಲ್ಲ ಅವ್ರ ಹತ್ರ. ನನ್ ವರ್ಷ ವರ್ಷನೂ ಲಾಸ್ಟ್ ಇಯರ್ ಉಪವಾಸ ಬೇರೆ ಇದ್ದೆ. ಅಂದ್ರೆ ಆ ಥರ ಇದನ್ನ ಮಾಡ್ಕೋಬಾರ್ದು, ಆ ಕಷ್ಟಪಟ್ಟು ಹೋಗೋದು ಅಂತ ಅನ್ಕೊಳ್ಳೋದು ಏನು ಅಂತಾನೆ ಗೊತ್ತಿಲ್ಲ. ಮಾತ್ರ ನನ್ಗೆ ಒಂದು ದೇವಸ್ಥಾನ ಅಂದ್ರೆ ಆಚೆ ಎಲ್ಲ ದುಡ್ಡು ಇಸ್ಕೊಂತಾರಲ್ಲ, ಬಿಸ್ನೆಸ್ ಅಂತ ಅನ್ಸ್ಬಿಡುತ್ತೆ. ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಫೀಲೇ ಅನ್ಸಲ್ಲ. ಆ ಪ್ರಸಾದಕ್ಕಾಗ್ಲಿ ಏನಕ್ಕಾದ್ರೂ ಅಷ್ಟೇ, ಇಲ್ಲಿ ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ವಿ. ಆ ಪ್ರಸಾದ ತಗೊಳ್ಳೋದ್ರಿಂದನೂ ಹಿಡ್ದು ನಂಗೆ ಅದು ತುಂಬಾ ಇಷ್ಟ ಆಗಿದ್ದು. ಹಾಗೆ ಹೋದವ್ರು ಎಲ್ಲರಿಗೂ ಒಂದೊಂದು ಲಡ್ಡು ಸಹ ಕೊಟ್ಟಿದ್ರು. ನಮ್ಮಮ್ಮ ಇಲ್ಲಿ ಕುತ್ಕೊಂಡಿದ್ರು, ನಾನೇ ಇಸ್ಕೊಂಬಂದು ಕೊಟ್ಟೆ ನಮ್ಮಮ್ಮಂಗೆ. ಉಪ್ಪಿಟ್ಟು ಮಾಡ್ತಾರೆ, ವರ್ಷ ವರ್ಷನೂ ಉಪ್ಪಿಟ್ಟು ಮಾಡ್ತಾರಂತೆ. ನಮ್ಮಮ್ಮ ಅದೇ ಹೇಳ್ತಾ ಇದ್ರು, ವರ್ಷ ವರ್ಷ ಬಿಸಿ ಬಿಸಿ ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಗೊತ್ತಾ, ನೀವು ಇಲ್ಲಿಗೆ ಬಂದು ಹೋಗ್ಬಿಡ್ಬೋದು ಅಂತ. ಏನು ಮಾಡೋದಕ್ಕಾಗಲ್ಲ. ಹಂಗೆ ಫ್ರೀಯಾಗಿ ಹೆಲ್ತ್ ಚೆಕಪ್ ಕೂಡ ಇಟ್ಕೊಂಡಿದ್ರು, ಮತ್ತೆ ಬುಕ್ ಸೇಲ್ ಹಾಕಿದ್ರು. ಬಿ ಜಿ ಎಸ್ ಅವ್ರ ಕಡೆ ಇದು ಇದು ದೇವಸ್ಥಾನ ಹೇಳ್ಬೇಕು ಅಂದ್ರೆ ಆ ಕಡೆ ಹಾಸ್ಪಿಟಲ್ ಅವರೇ ಬಂದು ಹೆಲ್ತ್ ಫ್ರೀ ಹೆಲ್ತ್ ಚೆಕಪ್ ಇಟ್ಕೊಂಡಿದ್ದು.
ಎಲ್ಲ ಕಸ ಗುಡ್ಸೋರ್
ಇಲ್ಲೆಲ್ಲ ಕಸ ಗುಡ್ಸಿಸೋರ?
ಆ ಕಡೆ ಇನ್ನು ಕಸ ಗುಡ್ಸ್ಬೇಕಿತ್ತು.
ಹಾ ಹ್ಮ್
ಚಿಕ್ಕ ಮಕ್ಳು ಏನು ಹೇಳ್ತಿರ್ಲಿಲ್ಲ ಮಾಡೋಣ ಅಂತ ಮಾಡ್ತಿದ್ದ.
ಹಾ
ಅನಿ ಎಷ್ಟು ಗುಡ್ಸನ್ ಗೊತ್ತಾ ಇಲ್ಲಿ.
ಹ್ಮ್ ಅನೀಶ್ ಗುಡ್ಸೋಣ ಇಲ್ಲಿ ಕಸನಾ?
ಹ್ಮ್
ವಾವ್. ಅನೀಶ್ ಬಾಯ್ ಕಡೆಗೆ.
ಇದು ಉಂಡಿ ನಂಗೆ ಗೊತ್ತೇ ಆಗ್ಲಿಲ್ಲ.
ಹ್ಮ್
ಇಲ್ಲಿ ವಿಷ್ಣುದ ದಶಾವತಾರ ಥೀಮ್ ಸೆಟ್ ಮಾಡಿದ್ರು. ಆ ಕಡೆ ಇದು ಕೂಡ ಮಾಡಿಸಿದ್ರು, ಭರತನಾಟ್ಯ ಭಜನೆಗಳು ಮಾಡ್ತಾ ಇದ್ರು, ತುಂಬಾ ಚೆನ್ನಾಗ್ ಮಾಡಿದ್ರು. ಮತ್ತೆ ಇಲ್ಲಿ ಮಕ್ಳನ್ನ ಮಠ ತರ ಬಿಟ್ಟಿದ್ದಾರೆ, ಎಷ್ಟೋ ಜನ ಬೇರೆ ಊರಿಂದ ತಂದು ಮಕ್ಳನ್ನ ಇಲ್ಲಿ ಬಿಟ್ಟಿದ್ದಾರೆ.
ಕೃಷ್ಣ
ಅವ್ರಿಗೆ ಫ್ರೀ ಆಗಿ ಎಜುಕೇಶನ್ ಎಜುಕೇಶನ್ ಅಂದ್ರೆ ಸ್ಕೂಲು ಗೌರ್ಮೆಂಟ್ ಸ್ಕೂಲಿಗೆ ಕಳಿಸ್ತಾರೆ. ನಾವು ಓದಿದ ಸ್ಕೂಲೇ ಹೆಮ್ಮೆಯಿಂದ ಹೇಳ್ಕೊಂತೀವಿ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋದು ಅಂತ ಅಂದ್ಬಿಟ್ಟು.
ರಾಮನ ಕೃಷ್ಣನ ನೀನು? ವೆಂಕಟೇಶ್ವರ ಶ್ರೀನಿವಾಸ.
ತುಂಬಾ ಚೆನ್ನಾಗಿತ್ತು ಆ ಸ್ಕೂಲ್ ಡೇಸ್ ಅಂತೂ. ಇಲ್ಲಿ
ಕಸ ಗುಡ್ಸಿದ ಇಲ್ಲೆಲ್ಲ? ಹಾ
ಇನ್ನ ಇಲ್ಲಿರೋ ಮಕ್ಳಿಗೆ ಎಜುಕೇಶನ್ ಜೊತೆಗೆ ಸಂಗೀತ, ಸಂಜೆ ಹೊತ್ತು ಬೆಳಿಗ್ಗೆ ಅಷ್ಟೊತ್ತಿಗೆ ಸಂಗೀತ ಅದೆಲ್ಲ ಹೇಳ್ಕೊಡ್ತಾರಂತೆ. ಇಲ್ಲೂ ಮಕ್ಕಳು ಇದ್ದಾರೆ, ಸ್ವಲ್ಪ ಬೇರೆ ಕಡೆಯಿಂದ ಬಂದಿರೋರು. ಹಾಗೆ ಬುಕ್ ಸ್ಟಾಲ್ ಹಾಕಿದ್ರಲ್ಲ, ನೋಡ್ತಾ ಇದ್ದೆ ಯಾವ್ದಾದ್ರು ಮಕ್ಳಿಗೆ ಯೂಸ್ ಆಗೋ ಅಂಥದ್ದು ಆಗುತ್ತಾ ಅಂತ. ನಮ್ಮ ಮನೀಶ್ ಅದು ಬುಕ್ ಇಟ್ಕೊಂಡು ಇದನ್ನ ಕೊಡ್ಸು ಮಮ್ಮಿ, ಇದನ್ನ ಕೊಡ್ಸು ಮಮ್ಮಿ ಅಂತ. ನನ್ಗೆ ಇನ್ನೂ ಬೆಟರ್ ಆಗಿರೋ ಬುಕ್ಕು ಮಕ್ಳಿಗೆ ಅಂತ ಒಂದು ಗಿಫ್ಟ್ ಅಂದ್ರೆ ಚೆನ್ನಾಗಿರ್ಬೇಕು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ, ಅದನ್ನೇ ಕೊಡಿಸ್ದೆ ಕಡೆಗೆ. ಇನ್ನ ಬರತ್ತಾ ರೋಡಲ್ಲಿ ಪ್ಯಾರೆಟ್ ಗಿಣಿ ತುಂಬಾ ಚೆನ್ನಾಗಿತ್ತು. ಈ ಮರದಲ್ಲಿ ತುಂಬಾ ಇದ್ದು, ಅಲ್ಲಿ ಹೋಲ್ ಇದೆಯಲ್ಲ ಅದ್ರಲ್ಲಿ ಬರ್ತಾ ಇತ್ತು, ಅದು ಚೆನ್ನಾಗಿತ್ತು. ಇನ್ನ ಈ ಕೆರೆ ಬಂದ್ಬಿಟ್ಟು ನಮ್ ಸ್ಕೂಲ್ ಹಿಂದೆ ತನಕ ತುಂಬಿರ್ತಿತ್ತು ನಮ್ ಗ್ರೌಂಡ್ಗೆ, ಅದು ಸ್ಕೂಲ್ ಮೆಮೊರಿ ಚೆನ್ನಾಗಿತ್ತು. ಇನ್ನ ಮನೆಗ್ ಬಂದು ಮನೆಗ್ ಬಂದು ನಮ್ಮಮ್ಮ ಸ್ವಲ್ಪ ಟೀ ಎಲ್ಲ ಮಾಡ್ಕೊಟ್ರು, ಕುಡಿದ್ವಿ.
ಮುದ್ದೆ ತಿಂದ? ಯಾರು ಮುದ್ದೆ ಮಾಡ್ಕೊಟ್ಟಿದ್ದು? ಅಮ್ಮ. ಅಮ್ಮ ಅಮ್ಮ ಮುದ್ದೆ ಮಾಡಿತ್ತಾ? ಹೆಂಗ್ ಮಾಡ್ತು? ತಿಂದ?
ಆಗಳ ಬಿಕ್ಲಿಕ್ಕೆ ಬಂದೇ ಬಿಟ್ಟ. ಇಷ್ಟೇ ಮಾತಾಡಕ್ ಹೋಗ್ತಾನೆ, ನಗಕ್ ಹೋಗ್ತಾನೆ, ಬಿಕ್ಲಿಕ್ಕೆ ಬಂದ್ಬಿಡ್ತಾನೆ.
ಅದು ಬೆಳಿತಾರಂತಲ್ಲ, ಬಿಕ್ಲಿಕ್ಕೆ ಬಂದ್ರೆ ಬೆಳೆಯೋದು ಅಂತ.
ಮಾತಾಡಕ್ ಹೋಯ್ತು, ಬಂದ್ಬಿಡ್ತು ಬಿಕ್ಲಿಕ್ಕೆ.
ಇನ್ನು ನನ್ನ ಮಗನು ಅವ್ರ ಚಿಕ್ಕಮ್ಮ ಏನೋ ಮಾತಾಡ್ತಾ ಇದ್ರು. ಇನ್ನು ನಮ್ಮ ಅಮ್ಮನ ಫ್ರೆಂಡು ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಂಡು ರೆಸ್ಟ್ ತಗೊಂಡು ನಡ್ಕೊಂಡು ಬಂದಿದ್ರಲ್ವಾ, ಟೀ ಕುಡ್ಬಿಟ್ಟು ಇನ್ನು ಅವ್ರ ಮನೆಗೆ ಅವ್ರು ಹೊರಟ್ರು.
ಕಡಲೆಪುರಿ ಕಡಲೆಪುರಿ ತಂಬ್ರಣ. ಹಾಂ,
ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹೋಗೋಣ.
ಹೇಗೆ ಅನ್ನಿಸ್ತು ಈ ವಿಡಿಯೋ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ.
ನೋಡಿ, ಎದ್ದೇ ಬಿಡ್ತು ಮಗ.
ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೋಗೋಣ ಅಂದ್ರೆ ಎದ್ದಂಬಿಡ್ತದು. ನೀನು ಸೊಂಟ ಎತ್ತುತ್ತಾನೆ ಹೋಗೋಣ ಅಂದ್ರೆ.
ಮತ್ತೆ ನೆಕ್ಸ್ಟ್ ಒಳ್ಳೊಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ.
ಹೋಗೋಣ ಹೋಗೋಣ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ನಡಿ.